ಹ್ಮ್ ಕಾಣ್ತಲ್ಲ ನನ್ನ ಮಗ ಕಾಣ್ತೈತಿ?
ಹ್ಮ್ ಇಲ್ರಿ.
ಹ್ಮ್
ಹಾ ಹಾ.
ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಕ್ಲಾಸ್ ಇಂಗ್ಲಿಷ್ ಗ್ರಾಮರ್ಗೆ ಸಂಬಂಧಪಟ್ಟಿರುವಂತದ್ದು. ಹಾಗಾದ್ರೆ ಇವತ್ತಿನ ಕ್ಲಾಸ್ ಒಳಗೆ ನಾನು Verb ಬಗ್ಗೆ ಹೇಳ್ತಾ ಇದ್ದೀನಿ. ಈಗಾಗಲೇ ನಾನು parts of speech ಒಳಗ Verb ಬಗ್ಗೆ ಮಾಹಿತಿ ಕೊಟ್ಟೇನೆ. ಆದ್ರೆ ಇದು ಏನ್ ಮಾಡ್ಯಾರ ಅಂದ್ರೆ ಇಂಗ್ಲಿಷ್ ಗ್ರಾಮರ್ದಲ್ಲಿ ಸಪರೇಟ್ ಆಗಿ ಕೊಟ್ಟಾರ. ಯಾಕೆ ಸಪರೇಟ್ ಆಗಿ ಕೊಟ್ಟಾರಪ್ಪ ಅಂದ್ರೆ ಇದು ಮುರಾರ್ಜಿ ಆದರ್ಶ ಆವಾಸ್ ಪರೀಕ್ಷೆನ ಬರೆಯುವಂತ ವಿದ್ಯಾರ್ಥಿಗಳಿಗೆ ಸಹಾಯ ಆಗಲಿ ಅಂತೇಳಿ ಇದನ್ನ ಏನ್ ಮಾಡಿರ್ತಾರೆ, ಒಂದು ಸಪರೇಟ್ ಆಗಿ ಒಂದು ಚಾಪ್ಟರ್ನ ಕೊಟ್ಟಾರ. ಹಾಗಾದ್ರೆ Verb ಅಂದ್ರೆ ಈಗಾಗಲೇ ನಿಮ್ಗೆಲ್ಲ ಗೊತ್ತೈತಿ. ಓಕೆ, Verb ಅಂದ್ರೆ ಕ್ರಿಯಾಪದ, ಹೌದಾ? Verb ಅಂದ್ರೆ ಏನು? ಕ್ರಿಯಾಪದ. ನಾವು ಕ್ರಿಯಾಪದವನ್ನ ಮತ್ತೆ ಯಾವ ಆಡುಭಾಷೆ ಒಳಗೆ ಅಥವಾ ಮತ್ತೊಂದು ರೀತಿಯಲ್ಲಿ ಹೇಳ್ಬೇಕಂದ್ರ ಕೆಲಸ. ಕೆಲಸವನ್ನ ನಾವೇಂತೀವಿ? ಕ್ರಿಯೆ ಅಂತ ಕರಿತೀವಿ, ಹೌದಾ? ಕ್ರಿಯೆಗಳ ಬಗ್ಗೆ ಹೇಳುವಂತದಕ್ಕೆ ನಾವೇಂತೀವಿ? ಕ್ರಿಯಾಪದ ಅಂತೀವಿ. ಅಥವಾ ಕೆಲಸದ ಬಗ್ಗೆ ಹೇಳುವಂತದಕ್ಕೆ ಕ್ರಿಯಾಪದ ಅಂತ ಹೇಳಿ ಕರಿತೀವಿ. ಇಂಗ್ಲಿಷ್ ನಲ್ಲಿ Verb ಅಂದ್ರೆ ಕ್ರಿಯೆ ಅಥವಾ ಕೆಲಸ, ಕನ್ನಡದಲ್ಲಿ ಕ್ರಿಯಾಪದ. ಹಾಗಾದ್ರೆ Verb ಅಂದ್ರೆ ಏನು ಗೊತ್ತಾಗ್ಬೇಕು ನಿಮಗೆ, ಹೌದಾ? Verb ಅಂದ್ರೆ ಏನು ನೋಡಿ, Verb is a word which is used to indicate an action. Pronunciation ನೋಡ್ಕೊರಿ. A verb is a word ಅಂದ್ರ ಈ Verb ಅಥವಾ ಈ ಕ್ರಿಯಾಪದ ಅನ್ನುವಂಥದ್ದು ಒಂದು ಶಬ್ದವಾಗಿದೆ. ಇದೊಂದು ದೊಡ್ಡ ಸೆಂಟೆನ್ಸ್ ಐತೆ, ಏನೈತು ಏನೈತಿದೆ? ಸಣ್ಣ ಶಬ್ದ ಐತಿ. ಕ್ರಿಯಾಪದ ಅನ್ನುವಂಥದ್ದು ಸಣ್ಣ ಶಬ್ದ ಇದೆ, ವಾಕ್ಯ ಅಲ್ಲ. ಇಲ್ಲೇನು ಕಾಣ್ತಿದೆ? ವಾಕ್ಯನ ಶಬ್ದ, ಶಬ್ದ ಅಥವಾ ವರ್ಡ್. ಹಂಗ ಅವು ಹೇಳ್ತಾರಂದ್ರ a verb is a word. ಈ Verb ಅನ್ನುವಂಥದ್ದು ಒಂದು ಚಿಕ್ಕ ಪದವಾಗಿದೆ ಅಥವಾ ಒಂದು ಶಬ್ದವಾಗಿದೆ. Which is used, ಇದನ್ನ ಎದಕ್ ಬಳಸ್ತೀವಿ? ಈ Verb ಅನ್ನುವಂಥ ಶಬ್ದವನ್ನ ಎದಕ್ ಬಳಸ್ತೀವಿ ಅಂದ್ರೆ to indicate an action. Action means ಕ್ರಿಯೆ, ಆಕ್ಷನ್ ಅಂದ್ರೆ ಕೆಲಸ ಅಥವಾ ಕ್ರಿಯೆ. ಈ ಕ್ರಿಯೆಯನ್ನ ಸೂಚಿಸಲು, ಇಂಡಿಕೇಟ್ ಮೀನ್ಸ್ ಸೂಚಿಸಲು ಅಥವಾ ಗುರುತಿಸಲು. ಏನ್ ಗುರುತಿಸಲಪ್ಪ ಅಂದ್ರೆ ಆಕ್ಷನ್ ಅನ್ನುವಂತ ಒಂದು ಶಬ್ದವನ್ನ ಗುರುತಿಸಲು ನಾವ್ ಏನ್ ಮಾಡ್ತೇವೆ ಅಂದ್ರೆ ಈ Verb ಅನ್ನುವಂತ ಶಬ್ದವನ್ನ ಬಳಸ್ತೀವಿ. ಅವತ್ತು ಈ ಮನುಷ್ಯ ಮಾಡುವಂತ ಪ್ರತಿಯೊಂದು ಕೆಲಸಗಳ ಬಗ್ಗೆ ಅಥವಾ ಕ್ರಿಯೆಗಳ ಬಗ್ಗೆ ಗುರುತಿಸಲು ಅಥವಾ ಸೂಚಿಸಲು ನಾವ್ ಏನ್ ಬಳಸ್ತೀವಿ? ಈ Verb ಅನ್ನುವಂತ ಪದವನ್ನ ಬಳಸ್ತೀವಿ. ಅವತ್ತು ಏನು ಬಳಸ್ತೀವಿ? ಮನುಷ್ಯ ಆಗಿರ್ಬೋದು, ಪ್ರಾಣಿ ಪಕ್ಷಿಗಳ ಒಂದು ಕ್ರಿಯೆಗಳಾಗಿರ್ಬೋದು ಅಥವಾ ಕೆಲಸಗಳ ಕೆಲಸಗಳಾಗಿರ್ಬೋದು. ಆ ಕೆಲಸಗಳನ್ನ ನಿರ್ದಿಷ್ಟವಾಗಿ ಗುರುತಿಸಲು ಅಥವಾ ಸೂಚಿಸಲು ನಾವ್ ಏನ್ ಮಾಡ್ತೇವೆ ಅಂದ್ರೆ ಒಂದು ಶಬ್ದವನ್ನು ಬಳಸ್ತೀವಿ. ಆ ಶಬ್ದಕ್ಕೆ ನಾವು ಕರಿತೀವಿ Verb ಅಂತ ಕರಿತೀವಿ. ಕನ್ನಡದಲ್ಲಿ ಕ್ರಿಯಾಪದ. ನೋಡಿ, ನಾವು ಮಾಡುವಂತದ್ದೆಲ್ಲ ಏನು ಕ್ರಿಯೆಗಳು ಅಥವಾ ಕೆಲಸ. ಈ ಕೆಲಸಕ್ಕ ಅದರದಾದಂತ ಒಂದು ಅರ್ಥವನ್ನ ನೀಡ್ಬೇಕು, ಅದು ಅದರದಾದಂತ ಒಂದು ಶಬ್ದವನ್ನ ನೀಡ್ಬೇಕು. ಆ ಶಬ್ದಕ್ಕೆ ನಾವು ಕನ್ನಡದಾಗ ಕ್ರಿಯೆ ಅಥವಾ ಕ್ರಿಯಾಪದ ಅಂತೀವಿ. ಇಂಗ್ಲಿಷ್ನಾಗ ಏನಂತಾರೋ Verb ಅಂತ ಕರೀತಾರೆ. Verb ಅಂದ್ರೆ ನಿಮ್ಗೆ ಗೊತ್ತಿದ್ದ ತಕ್ಷಣ ಗೊತ್ತಾಗ್ಬಿಡುತ್ತೆ. Verb ಅಂದ್ರೆ ಒಂದು ಕೆಲಸ ಇರ್ಬೋದು ಅಥವಾ ಕ್ರಿಯೆ ಇರ್ಬೋದು ಅಂತ. ಇಲ್ಲಿ ನೋಡಿ, ಕನ್ನಡ ಸ್ವಲ್ಪ ನೀವು ನೋಡಿ, ಕ್ರಿಯಾಪದ ಎನ್ನುವುದು ಒಂದು ಪದವಾಗಿದೆ. ಅಂದ್ರ Verb is a word, ಒಂದು ಶಬ್ದ ಅಥವಾ ಒಂದು ಪದವಾಗಿದೆ. ಇದನ್ನ ಕ್ರಿಯಾಪದವನ್ನ ಸೂಚಿಸಲು ಅಥವಾ ಕ್ರಿಯೆಗಳನ್ನ ಸೂಚಿಸಲು ಬಳಸುತ್ತಾರೆ. ಈ Verb ಅಥವಾ ಕ್ರಿಯಾಪದ ಅನ್ನುವಂಥದ್ದು ಎದಕ್ಕೆ ಬಳಸ್ತೇವೆ ಅಂದ್ರೆ ಕ್ರಿಯಾಪದವನ್ನ ಅಥವಾ ಕ್ರಿಯೆಗಳ ಬಗ್ಗೆ ಗುರುತಿಸಲು ನಾವು ಬಳಸ್ತೀವಿ. ಇನ್ನೊಂದಿಷ್ಟು ಎಕ್ಸಾಂಪಲ್ ನೋಡಿ. Shaurya reads a story.
ಜಸ್ಟ್ ಒಂದು ಸೆಂಟೆನ್ಸ್ ಇದೆ. ಏನು? ಶೌರ್ಯ ರೀಡ್ಸ್ ಅ ಸ್ಟೋರಿ ಅಂದ್ರೆ ಒಂದು ಸೆಂಟೆನ್ಸ್. ಈ ಸೆಂಟೆನ್ಸ್ ಒಳಗೆ ಏನ್ ಮಾಡ್ಬೇಕಂದ್ರ ಇಲ್ಲಿ Verb ಅನ್ನ ಗುರುತಿಸಬೇಕು. ಎಕ್ಸಾಮ್ ಯಾವ ಇರ್ತಾರೆ ಅಂದ್ರೆ ಈ ರೀತಿ ಕೊಟ್ಟಿರ್ತಾರೆ, ಚೂಸ್ the correct verb ಅಥವಾ choose the correct parts of speech. ನಿಮ್ಗ ಎಂಟು parts of speech ಗೊತ್ತಿರ್ಬೇಕು. Noun, pronoun, verb, adverb, conjunction, interjection ಮತ್ತು ಪ್ರಿಪೋಸಿಷನ್ ಅಂತ ಹೇಳಿ ಎಂಟು parts of speech ಬರ್ತಾವ. ಆ ಎಂಟು parts of speech ಬಗ್ಗೆ ನಿಮ್ಗೆ ಗೊತ್ತಿರ್ಬೇಕು. ಈ ರೀತಿ ಸೆಂಟೆನ್ಸ್ ಕೊಡ್ತಾರೋ, choose the correct parts of speech ಅಂದ್ರೆ ಸರಿಯಾಗಿರುವಂತಹ parts of speech ಅನ್ನ ಗುರುತಿಸಬೇಕು. ಆಪ್ಷನ್ ಕೊಟ್ಟಿರ್ತಾರೋ, ಅದ್ರಲ್ಲಿ ಯಾವ್ದಾದ್ರು ಒಂದು ಏನ್ ಮಾಡ್ಬೇಕು, ಸರಿಯಾಗಿರುವಂತದನ್ನ ಗುರುತಿಸ್ಬೇಕು. ಇಲ್ಲಿ ಏನಂದ್ರ Shaurya reads a story. Shaurya ಏನ್ ಮಾಡ್ತಾನೆ ಅಂದ್ರ ಕಥೆಯನ್ನ ಓದುತ್ತಾನೆ. ಶೌರ್ಯ ಕಥೆಯನ್ನ ಓದುತ್ತಾನೆ. ಸ್ಟೋರಿ ಮೀನ್ಸ್ ಕತೆ, ಸ್ಟೋರಿ ಅಂದ್ರೆ ಕತೆ. ಶೌರ್ಯ ಏನ್ ಮಾಡ್ತಾನೆ ಅಂದ್ರೆ ಶೌರ್ಯ ಶೌರ್ಯ ಅನ್ನುವಂತ ಹುಡುಗ ಕಥೆಯನ್ನ ಓದುತ್ತಾನೆ. ಇಲ್ಲಿ ಓದುತ್ತಾನೆ ಅನ್ನುವಂಥದ್ದು ಒಂದು ಕೆಲಸ ಇದೆ. ಓದುತ್ತಾನೆ ಅನ್ನುವಂಥದ್ದು ಒಂದು ಕೆಲಸ. ಅಂದ್ರ ಈ ರೀಡ್ಸ್ ಅನ್ನೋ ಒಂದು ಏನಂತಾರೆ
ಸರಿ ನಾ ಅಲ್ಲಿ ಓದಕ್ ಕುಂತೇನೆ.
ಹ್ಮ್ ನೋಡ್ರಿ, ಇಲ್ಲಿ ರೀಡ್ಸ್ ಅನ್ನುವಂಥದ್ದು ಏನಾಗೈತಿ? Verb. ಇಲ್ಲಿ ಮೇನ್ ಇರುವಂತದ್ದು ಅಥವಾ ಈ ಚಾಪ್ಟರ್ಗೆ ಸಂಬಂಧಿಸಿದ ಯಾವ್ದು ಅಂದ್ರೆ ರೀಡ್ಸ್ ಅಂದ್ರೆ ಓದುತ್ತಾನೆ, ಹೌದಾ? ನೆಕ್ಸ್ಟ್ ನೋಡ್ರಿ, Saanvi dances wonderful. Saanvi ಮಾಡ್ತಾಳೆ ಅಂದ್ರೆ ಅದ್ಭುತವಾಗಿ ಕುಣಿಯುತ್ತಾಳೆ. ಡ್ಯಾನ್ಸ್ ಅಂದ್ರೆ ಏನ? ಕುಣಿಯುವುದು ಅಥವಾ ನೃತ್ಯ. ಸಾನ್ವಿ ಅನ್ನುವಂತ ಹುಡುಗಿ ಏನ್ ಮಾಡ್ತಾಳ ಅಂದ್ರ ಅದ್ಭುತವಾಗಿ, ಬಹಳ ಅದ್ಭುತವಾಗಿ ಅಥವಾ ಅಮೋಘವಾಗಿ ಏನ್ ಮಾಡ್ತಾಳ ಅಂದ್ರೆ ಡ್ಯಾನ್ಸ್ ಅನ್ನ ಮಾಡ್ತಾಳ. ನೆಲ ಏನಾಗಬೇಕು, ಅದ್ರ ಹೋಗ್ಬೇಕಂತ. ಆ ರೀತಿ ಏನ್ ಮಾಡ್ತಾಳೆ? ಡ್ಯಾನ್ಸ್ ಅನ್ನ ಮಾಡ್ತಾಳ. ಡ್ಯಾನ್ಸ್ ಅನ್ನುವಂಥದ್ದು ಒಂದು ಕೆಲಸ ಅದ. ಆ ಸಾನ್ವಿ ಅನ್ನುವಂಥ ಹುಡುಗಿಯ ಒಂದು ಕೆಲಸ ಏನಪ್ಪಾ ಅಂದ್ರೆ ನೃತ್ಯ ಮಾಡುವುದು ಅಥವಾ ಡ್ಯಾನ್ಸ್ ಮಾಡುವುದು. ಇದಕ್ಕೆ ನಾವೇನ್ ಕರಿತೀವಿ ಇಂಗ್ಲಿಷ್ ಒಳಗ? Verb ಅಂತ ಹೇಳಿ ಕರಿತೀವಿ. ಅರ್ಥ? Next, the sun rises. The sun rises ಅಂದ್ರೆ ಸೂರ್ಯ ಉದಯಿಸುತ್ತಾನೆ. ಸೂರ್ಯನ ಕೆಲಸ ಏನು? ಉದಯಿಸುವುದು ಅಥವಾ ಮುಂಜಾನೆ ಏನಾಗುದು? ಬೆಳಗುವುದು ಅಥವಾ ಉದಯವಾಗುವುದು. ಅದೇನ್ ಯಾವ ಯಾವ್ದ್ರ ಕೆಲಸ ಅಂದ್ರೆ ಈ ಸೂರ್ಯನ ಕೆಲಸ. ನಾವೆಲ್ಲ ಯಾವ ರೀತಿ ಕೆಲಸ ಮಾಡ್ತೇವಲ್ಲ, ಅದು ಕೂಡ ಸೂರ್ಯನ ಕೆಲಸ. ಹ್ಮ್ ಸೂರ್ಯ ಏನ್ ಮಾಡ್ತಾನಂದ್ರ ಉದಯಿಸುತ್ತಾನೆ. ರೈಸಸ್ ಮೀನ್ಸ್ ಉದಯಿಸು ಅಥವಾ ಹುಟ್ಟುವುದು. Next, Rama going to village. Rama ಹಳ್ಳಿಗೆ ಹೋಗುತ್ತಾನೆ. ರಾಮ ಏನ್ ಮಾಡ್ತಾನು? ಹಳ್ಳಿಗೆ. ವಿಲೇಜ್ ಮೀನ್ಸ್ ಹಳ್ಳಿ. ರಾಮ ಏನ್ ಮಾಡ್ತಾನಂದ್ರ ಹಳ್ಳಿಗೆ ಹೋಗುತ್ತಾನೆ. ಹೋಗುವಂತದ್ದು ಏನದು? ಒಂದು ಕೆಲಸ ಅಥವಾ ಒಂದು ಕ್ರಿಯೆ. ಅದನ್ನ ನಾವೇನ್ ಕರಿತೀವಿ? Verb ಅಂತ ಹೇಳಿ ಕರಿತೀವಿ. Next, Prabha sings beautiful. Prabha sings beautiful. Prabha ಏನ್ ಮಾಡ್ತಾಳೆ ಅಂದ್ರೆ ತುಂಬಾ ಸುಂದರವಾಗಿ ಹಾಡುತ್ತಾಳೆ. ಸಿಂಗ್ಸ್ ಅಂದ್ರೆ ಒಂದು Verb ಆಕತ್ತದ, ಹಾಡುವಂತ ಕೆಲಸ ಅಥವಾ ಕ್ರಿಯೆ. ಅದಕ್ಕೆ ನಾವೇನ್ ಕರಿತೀವಲ್ಲ? Verb ಅಂತ ಹೇಳಿ ಕರಿತೀವಿ. ಅಂತ ಇನ್ನು ಸಾವಿರಾರು ವಾಕ್ಯಗಳನ್ನ ರಚನೆ ಮಾಡ್ಬೋದು, ಹೌದಲ್ಲ? ನಾವು ದಿನನಿತ್ಯ ಏನ್ ಮಾಡ್ತಾವಲ್ಲ ಅವೆಲ್ಲ ಏನಾಗ್ತಾವ? ವರ್ಬ್ನಾಕಾವ್. ನಾವು ದಿನನಿತ್ಯ ಮಾಡುವಂತ ಕೆಲಸಗಳು ಏನಾಗ್ತಾವ? ವರ್ಬ್ನ. Example, I am cut the I am cut the wood. Wood means ಕಟ್ಟಿಗೆ. ನಾ ಏನ್ ಮಾಡಿದ್ನಿ? ಕಟ್ಟಿಗೆನ ಕತ್ತರಿಸಿದೆ. ಇಲ್ಲೇ ಕಟ್ ಅನ್ನುವಂಥದ್ದು ಏನಂತಂದ್ರ Verb ಆಕತಿ, ಹೌದಾ? ನಾ ಟ್ರೀನ ಬರ್ಬೋದು. I am cut the tree, ನಾನು ಮರವನ್ನ ಕತ್ತರಿಸಿದೆ, ಹೌದು. Next Rama Rama drink drink drinking drinking water. Rama ಏನ್ ಮಾಡ್ತಾನಂದ್ರ ನೀರನ್ನ ಕುಡಿಯುತ್ತಾನೆ. ಇಲ್ಲೇ ಡ್ರಿಂಕಿಂಗ್ ಅನ್ನುವಂಥದ್ದು ಏನಾಗತ್ತಂದ್ರ Verb ಆಕತಿ, ಹೌದಲ್ಲ? Rama drinking a water, drinking ಅನ್ನುವಂಥದ್ದು ಏನು Verb ಆಗ್ತೈತಿ. ಇಂಥ ನಾವ್ ಏನ್ ಮಾಡ್ಬೋದು? ಹಲವಾರು ವಾಕ್ಯಗಳನ್ನ ರಚನೆ ಮಾಡ್ಬೋದು. ಅರ್ಥ ಆತು? Verb ಅಂದ್ರ Verb ಇದು ಒಂದು ಶಬ್ದವಾಗಿರುತ್ತೆ. ಇದನ್ನ ಅದಕ್ಕೆ ಬಳಸ್ತಪ್ಪ ಅಂದ್ರ ಕ್ರಿಯೆಗಳನ್ನ ಅಥವಾ ಕೆಲಸಗಳನ್ನ ಸೂಚಿಸಲು ಅಥವಾ ಗುರುತಿಸಲು ಏನ್ ಮಾಡ್ತೀವಿ? ಬಳಸ್ತೀವಿ. ಏನನ್ನ? ಕೆಲಸಗಳನ್ನ, ಆಕ್ಷನ್ ಮೀನ್ಸ್ ಕೆಲಸ ಅಥವಾ ಕ್ರಿಯೆಗಳನ್ನ ಸೂಚಿಸಲು, ಇಂಡಿಕೇಟ್ ಅಂದ್ರೆ ಸೂಚಿಸಲು ಅಥವಾ ಗುರುತಿಸಲು ಬಳಸ್ತೀವಿ.